ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತಾಳೂರು ವೀರಭದ್ರ ಅಂತ. ಹೊಸಪೇಟೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀನಿ. ವೇದವಲ್ಲಿ ಬಂದ್ಬಿಟ್ಟು ನನ್ನ ಕಸಿನ್ ಸಿಸ್ಟರ್ ಆಗ್ತಾಳೆ. ನಮ್ಮ ಸ್ವಂತ ಸಿಸ್ಟರ್ ಇಲ್ಲಿದ್ದಾರೆ. ಅವರು ನಮ್ಮ ಭಾವನ ಅಣ್ಣನ ಹೆಂಡ್ತಿನೇ ವೇದವಲ್ಲಿ. ಅವಳು ಬಳ್ಳಾರಿಯಲ್ಲಿ ಇರ್ತಾ ಇದ್ಲು. ಬಿ ಎಸ್ ಸಿ ಗ್ರಾ ಬಿ ಎಡ್ ಮಾಡಿದ್ಲು. ಅವ್ರದ್ದು ಲವ್ ಅಫೇರ್ಸ್ ಮ್ಯಾರೇಜು. ಅವ್ರು ಉಜಿರಿನಲ್ಲಿ ನಮ್ಮ ಭಾವರು ಹಾಸ್ಪಿಟ್ಲಲ್ಲಿ ಡಾಕ್ಟ್ರಾಗಿ, ಗೌರ್ಮೆಂಟ್ ಡಾಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ರು. ಇದು ಈ ಪ್ರಕರಣ ಎಲ್ಲ ನಾನು ನಡೆದು ಆದಮೇಲೆ, ಅದಕ್ಕಿಂತ ಮುಂಚೆ ಏನು ನಡೀತು ಅನ್ನೋದು ಹೇಳ್ತೀನಿ ನಾನು. ಈ ಸ್- ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ರಕ್ಷಣೆ ವೇದಿಕೆ ಪರವಾಗಿ ಯಾವಾಗ ಅನೌನ್ಸ್ ಆಯಿತು, ಆವಾಗ ನನಗೆ ಸ್ವಲ್ಪ ಉತ್ಸಾಹ ಬಂತು. ಯಾಕಂದರೆ ನಾನು ನನ್ನ ಕುಟುಂಬದಿಂದ ಸ್ವಲ್ಪ ದಿವಸ ದೂರ ಇದ್ದೆ. ಯಾಕಂದರೆ ನಾನು ನನ್ನ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದೆ. ನಾನು ಲಿಂಗಾಯತು, ನನ್ನ ಹೆಂಡತಿ ಕ್ರಿಶ್ಚಿಯನ್ನು. ಹಾಗಾಗಿ ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರು. ನಾನು ಮನೆಯಿಂದ ಹೊರಗಡೆ ಬಂದಿದ್ದೆ. ಹಾಗಾಗಿ ನನಗೆ ನನ್ನ ಫ್ಯಾಮಿಲಿಗೆ ಟಚ್ ಇದ್ದಿಲ್ಲ. ಆಗ ನಾನು ಚಿಕ್ಕವನು, ಭಾಳ ತುಂಬ ಚಿಕ್ಕವನು. ಆಗ ನನ್ನ ಮದುವೆ ಮಾಡ್ಕೊಂಡ್ಮೇಲೆ ಇದೇ ಬಿಡ್ಡಪ್ಪ ಹರಳೆ ಅವ್ರ ಬ್ರದರ್ ಸುಗುರೇಶ್ ಹರಳೆ ಏನಿದ್ದಾರೆ, ಫಸ್ಟ್ ನನ್ನ ಹತ್ರ ಬಂದ್ಬಿಟ್ಟು ಧೈರ್ಯ ತುಂಬಿದ್ರು. ಏ ನೀನೇನು ಹೆದರ್ಕೋಬೇಡ, ಎಲ್ಲ ಅಂತರ್ಜಾತಿ ವಿವಾಹ ಕಾಮನ್ ಆಗುತ್ತೆ, ನಾನು ನಿನಗೆ ಮಾರಲ್ ಸಪೋರ್ಟ್ ಕೊಡ್ತೀನಿ ಅಂತ ಅವ್ರು ನನಗೆ ಫಸ್ಟ್ ಧೈರ್ಯ ಕೊಟ್ಟವ್ರು ಅವರು. ಅದಾದ್ಮೇಲೆ ಏನಾಯಿತು, ಅವಾಗ ಅವ್ರು ನನಗೆ ಹೇಳಿದ್ರು, ನಾನು ಚಿಕ್ಕವನಿದ್ದ ಅವಾಗ ಹೇಳಿದ್ರು, ಹೀಗೀಗೆ ನಮ್ಮ ಅಣ್ಣನ ಹೆಂಡತಿ ವೇದವಲ್ಲಿ ಅಂತ ಇದ್ದಾರೆ, ಅವ್ರು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದು ಮರ್ಡರ್ ಆಯಿತು, ಹೇಗಾಯಿತು ಅಂತ ಹೇಳಿದ್ದು ನನಗೆ ಇವತ್ತಿಗೂ ಕಿವಿಯಲ್ಲಿ ಗುಂಜ್ತಾ ಇದೆ. ಅವ್ರು ಏನು ಹೇಳಿದರು, ಅವಳು ಹೆಡ್ ಮಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ಲು, ಸ್ಕೂಲ್ ಸಾರಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ಲು. ಕೆಲಸ ಮಾಡ್ತಾ ಇರೋ ಕಾಲಿಗೆ ಅಲ್ಲಿ ಹೆಡ್ ಮಿಸ್ಟರ್ ಪೋಸ್ಟ್ ಖಾಲಿ ಆಯಿತು. ಖಾಲಿ ಆದಾಗ she is eligible to get authenticated ಆಗಿ ಅವಳಿಗೆ ಪ್ರಮೋಷನ್ ಕೊಡಬೇಕಾಗಿತ್ತು. ಈ ಹೆಗಡೆ ಹೆಗಡೆ ಕುಟುಂಬ ಏನಿದೆ, ಅಡ್ಮಿನಿಸ್ಟ್ರೇಷನ್ ಸಾಲ ನಡೆಸ್ತಾ ಇದ್ದ ಕುಟುಂಬ ಏನಿದೆ, ಅವಳಿಗೆ ಕೊಡಲಿಲ್ಲ. ಅವಳು ಏನು ಮಾಡಿದ್ಲು, ಆಡಳಿತದ ಮಂಡಳಿಯ ವಿರುದ್ಧ ಕೋರ್ಟಿಗೆ ಹೋದ್ಲು. ಕೋರ್ಟ್ಗೆ ಹೋದಾಗ ಅವಳು ಕೋರ್ಟ್ಗೆ ಹೋದಾಗ ಇವರು ಎಲ್ಲ ಥ್ರೆಟನ್ ಮಾಡ್ಕೊಂತ ಬಂದರು, ನಿನ್ನ ಕೈ ಮುರಿತೀವಿ, ಕಾಲು ಮುರಿತೀವಿ, ನಿನ್ನ ತಾಳಿ ಕಲಿತೀವಿ, ನಿನ್ಗೆ ನಿನ್ನ ಗಂಡನಿಗೆ ಹಂಗೆ ಮಾಡ್ತೀವಿ ಅಂತ ಹೆದರ್ಸ್ಕೊಂತ ಬಂದರು. ಅದೆಲ್ಲ ಅವಳು ಡೈರಿನಲ್ಲಿ ನೋಟ್ ಮಾಡ್ಕೊಂತ ಬಂದಿದ್ದಾಳೆ. ಡೈಲಿ ಏನೇನು ಇವರು ಥ್ರೆಟನಿಂಗ್ ಕೊಟ್ಟಿದ್ದಾರೆ, ಎವ್ರಿ ಡೇ ಥ್ರೆಟನಿಂಗ್ ಎಲ್ಲ ವರ್ಡ್ಸ್ ಡೈರಿನಲ್ಲಿ ಬರಿತಾನೆ ಬಂದಿದ್ದಾಳೆ. ತಿರ್ಗಾ ಗಂಡನಿಗೂ ಹೇಳಿದ್ದಾಳೆ, ಈ ರೀತಿ ಎಲ್ಲ ಥ್ರೆಟನಿಂಗ್ ಕೊಟ್ಟಿದ್ದಾರೆ ನನಗೆ, ಈ ರೀತಿ ಎಲ್ಲ ಮಾಡಿದ್ದಾರೆ ಅಂತ. ಆಯಿತು ಆಯಿತು, ಸಮಾಧಾನದಿಂದಿರೋಣ, ನೋಡೋಣ ಏನಾಗುತ್ತೆ ಅಂತಂದ್ಬಿಟ್ಟು. ಒನ್ ಫೈನ್ ಡೇ ಏನಾಗಿದೆ, ಅವಳು ಸ ವೇದವಲ್ಲಿ ಮನೆಯಲ್ಲಿದ್ದಾಗ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಚಿಕ್ಕ ಮಕ್ಕಳು ಅವರು. ಇವತ್ತು ಬೆಂಗಳೂರಲ್ಲೇ ಇದ್ದಾರೆ ಅವ್ರ ಮಕ್ಕಳು. ಅವ್ರು ಇಲ್ಲಿ ಬರೋದಕ್ಕೆ ಹೆದರ್ತಾ ಇದ್ದಾರೆ, ಅಷ್ಟು ಭಯಭೀತರಾಗಿದ್ದಾರೆ ಮಕ್ಕಳು. ಒಂದು ಗಂಡು ಒಂದು ಹೆಣ್ಣು. ಮಗನ ಹೆಸರು ಶಿವಕುಮಾರ್ ಅಂತ, ಮಗಳ ಹೆಸರು ನೀರದ ಅಂತ. ಮಗ ಡಾಕ್ಟ್ರು, ಮಗಳು ಮಗಳು ಡಾಕ್ಟ್ರು. ಅವರು ಒಬ್ಳು ಮೈಸೂರಿನಲ್ಲಿ ಕೆಲಸ ಮಾಡ್ತಾರೆ, ಒಬ್ರು ಬೆಂಗಳೂರಿನಲ್ಲಿದ್ದಾರೆ. ಅವ್ರು ಇಲ್ಲಿ ಬರೋದಕ್ಕೆ ಹೆದರಿದ್ದಕ್ಕೆ ನಾನೇ ಬಂದಿದ್ದೀನಿ ಈಗ. ಸೊ ಏನಾಯಿತು, ವಿಷಯ ಈ ಇಲ್ಲಿ ಮುಗಿದ ಮೇಲೆ ಏನಾಯಿತು, ಕೊನೆಗೆ ಅವಳನ್ನ ಏನು ಮಾಡ್ತಾರೆ, ಅವಳ ಡೈರಿನಲ್ಲಿ ಬರೆದಿಟ್ಟಿದ್ದಾಗ ಒಂದು ದಿವಸ ಏನು ಮಾಡ, ಅವಳು ಒನ್ ಫೈಂಡ್ ಮನೆಯಲ್ಲಿ ಒಬ್ಬಳೇ ಇರ್ತಾಳೆ, ಮೂರ್ನಾಲ್ಕು ಜನ ಬರ್ತಾರೆ ಅಂತ ಬರ್ದಿದ್ದಾಳೆ, ಟೈಮ್ ಹೇಳಿದ್ದಾರೆ. ಮೂರ್ನಾಲ್ಕು ಜನ ಬಂದ್ಬಿಟ್ಟು ಅವಳಿಗೆ ಸ್ಟ್ಯಾಬ್ ಮಾಡ್ತಾರೆ ಹಾಲ್ನಲ್ಲಿ. ಸ್ಟ್ಯಾಬ್ ಮಾಡಿಬಿಟ್ಟು ಸ್ಟ್ಯಾಬ್ ಮಾಡ್ಕಂತಾನೆ ಆ ಬಾಡಿನ ಹಂಗೆ ಬಾತ್ರೂಮ್ವರೆಗೆ ಎತ್ಕೊಂಡು ಹೋಗ್ತಾರೆ. ಬಾತ್ರೂಮ್ನಲ್ಲೆಲ್ಲ ತಿರುತ್ತಾರೆ ಹೊಟ್ಟೆಗೆ, ಆ ರಕ್ತ ಎಲ್ಲ ಬಾತ್ರೂಮಿಗೆ ಚಿಮ್ಮಿರುತ್ತೆ, ರಕ್ತ ಎಲ್ಲ ಬಾತ್ರೂಮಿಗೆ ಚಿಂದಿರುತ್ತೆ. ಅಲ್ಲಿ ಏನು ಮಾಡ್ತಾರೆ, ಅವಳಿಗೆ ಪೆಟ್ರೋಲ್ ಹಾಕಿ ಸುಡ್ತಾರೆ. ಆ ಸುಟ್ಟಾಗ ಇಲ್ಲಿ ಭಟ್ರಿದ್ರು, ಭಟ್ರು ಹೇಳಿದ್ರು, ಈ ಒಬ್ಬ ಮಗಳು ಟ್ಯೂಷನಿಗೆ ಬರ್ತಾ ಇದ್ಲು, ಆ ಮಗು ನೋಡಿದ್ಲಂತೆ, ಆ ಮಗು ನೋಡಿ ಸಾಕ್ಷಿ ಆಗುತ್ತಂತ ಆ ಮಗುನ ಎತ್ತಿ ಬಾವಿನಲ್ಲಿ ಹಾಕ್ಬಿಡ್ತಾರೆ. ಆ ಮಗುಗೆ ತಂದೆ ತಾಯಿಗಳು ಕಾಂಪನ್ಸೇಷನ್ಗೆ ಒಂದು ಅಂಬಾಸಿಡರ್ ಕಾರ್ ಕೊಡ್ತಾರಂತೆ. ಅದನ್ನ ಅವ್ರು ಕಾರ್ ತಗೊಂಡು ಸುಮ್ಮನೆ ಹೋಗ್ಬಿಟ್ಟಿರ್ತಾರೆ, ರೈಟ್ ಸರ್? ಆವಾಗ ಏನಾಗಿದೆ, ನಮ್ಮ ಬಾವರು ಹೆಲ್ತ್ ಕ್ಯಾಂಪೇನ್ಗೆ ಮಂಗ್ಳೂರಿಗೆ ಹೋಗಿದ್ದಾರೆ. ಮಂಗ್ಳೂರಿಗೆ ಹೋಗ್ಬಿಟ್ಟು ಮನೆಗೆ ಬರ್ತಾರಂತೆ. ಮನೆಗೆ ಬಂದಾಗ ನೋಡ್ತಾರೆ ಹಾಲಲ್ಲೆಲ್ಲ ರಕ್ತ. ಆ ರಕ್ತ ಹುಡ್ಕಂತ ಹೋದ್ರೆ ಬಾತ್ರೂಮ್ನಲ್ಲಿ, ಬಾತ್ರೂಮ್ವರೆಗೂ ಹೋಗಿದ್ದಾರೆ, ಬಾತ್ರೂಮ್ನಲ್ಲಿ ಡೆಡ್ ಬಾಡಿ ಸುಟ್ಟು ಕರಕಲಾಗಿ ಬಿದ್ದೋಗ್ಬಿಟ್ಟಿದೆ. ಅವ್ರು ಗಾಬರಾಗಿ ಇಮ್ಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಮಟನ್ ಸರ್ ಹೇಳ್ದಂಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ನಮ್ಮ ಕೈನಲ್ಲಿಲ್ಲ, ಯಾರ ಕೈನಲ್ಲಿಲ್ಲ, ಅವ್ರ ಕೈನಲ್ಲೇ ಇದೆ. ಕೇಸ್ ತಗೊಂಡಿಲ್ಲ, ಅವ್ರನ್ನೇ ಆರೋಪಿ ಮಾಡಿಬಿಟ್ರು. ಅವ್ರ ಹಸ್ಬೆಂಡ್ನೇ ಆರೋಪಿ ಮಾಡಿ ಎರಡು ವರ್ಷ ಜೈಲಿಗೆ ಹಾಕಿದ್ರು. ಆಮೇಲೆ ರವಿಶಂಕರ್ ಗುರೂಜಿ ಏನಿದ್ದಾರೆ ಅವ್ರನ್ನ ಮಧ್ಯಸ್ಥಿಕೆ ತಗೊಂಡು ನಮ್ಮ ಬಾವರನ್ನ ಮನವೊಲಿಕೆ ಮಾಡಿ ಕೇಸ್ನ ಮುಚ್ಚಾಕ್ಬಿಟ್ರು. ಅದಕ್ಕಿಂತ ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳಿ ಮರ್ತೆ ನಾನು. ಅವ್ರ ಡೈರಿ ಸಿ ಬಿ ಐಗೆ ಸಿಕ್ತು. ಈ ಅವ್ರ ಜೈಲಿಂದ ಬಂದ್ಮೇಲೆ ನಮ್ಮ ಬಾವರು ಇದನ್ನ ಏನು ಮಾಡಿದ್ರು, ಹೋರಾಟ ಮಾಡಿದ್ರು. ಹೋರಾಟ ಎಲ್ಲರಿಗೂ ಹೋಯ್ತು ಅಂತಂದ್ರೆ ಸಿ ಬಿ ಐವರೆಗೂ ಕೊಡಬೇಕು ಅನ್ನೋವರೆಗೂ ಹೋಯ್ತು. ಆಗೇನಾಯ್ತು, ದೇವರಾಜ ಅರಸು ಚೀಫ್ ಮಿನಿಸ್ಟ್ರು ಈ ಡೈರಿನ ಪೊಲೀಸ್ ಸ್ಟೇಷನ್ನಿಂದ ತಗೊಂಡು ಅದು ಹೇಗೆ ಮುಕ್ತಾಯ ಮಾಡಿಬಿಟ್ರು, ಕೇಸ್ ಮುಚ್ಚಾಕ್ಬಿಟ್ರು. ನಮ್ಮ ಬಾವರು ಸೈಲೆಂಟ್ ಆಗ್ಬಿಟ್ರು. ಈಗ ನಮ್ಮ ಬಾವರು ತೀರ್ಕೊಂಡು ನಾಲ್ಕು ವರ್ಷ ಆಯಿತು. ಇದು ಇಲ್ಲಿಗೆ ಮುಕ್ತ ಮುಕ್ತಾಯಿತು. ಯಾವಾಗ ಇದು ಹೊರಗಡೆ ಬಂತು ವಿಷಯ, ಸೌಜನ್ಯದ ಪ್ರಕರಣ ಯಾವಾಗ ಹೋರಾಟ ಜಾಸ್ತಿ ಆಗ್ತಾ ಬಂತು ನನಗೆ ಗೊತ್ತಾಯಿತು. ಆಗ ನಾನು ಒಬ್ಬರ ಕಡೆಯಿಂದ ಮಟನವ್ರ ಸಾರ್ದು ನಂಬರ್ ತಗೊಂಡೆ. ನಂಬರ್ ತಗೊಂಡು ನಾನು ಫೋನ್ ಮಾಡಿದೆ, ಸರ್ ಈ ರೀತಿ ಆಗಿದೆ, ನಾನು ಈ ರೀತಿ ಬ್ರದರು, ನನಗೂ ಎಸ್ ಐ ಟಿ ಇವಾಗ ಎಸ್ ಐ ಟಿ ಅವ್ರು ಎಲ್ಲರ ಕಂಪ್ಲೇಂಟ್ ತೊಗೊತಾರೆ ಅಂತ ಗೊತ್ತಾಗಿದೆ, ನಾನು ಬಂದು ಕೊಡ್ಬೋದಾ ಅಂತ. ಏ ಬನ್ನಿ, ಅವಶ್ಯಕವಾಗಿ ಬನ್ನಿ ಅಂದರು. ಸರಿ ಅಂತ ನಾನೇನು ಮಾಡಿದೆ, ಇನ್ನೂ ಎಷ್ಟು ದಿವಸದಲ್ಲಿ ಬರ್ತೀರಾ ಅಂದರು. ನಾನು ಒಂದು ಎರಡು ಮೂರು ದಿವಸದಲ್ಲಿ ಬರ್ತೀನಿ ಸರ್ ಅಂತ ಹೇಳ್ದವನು ಹೊಸಪೇಟೆಯಿಂದ ಮರುದಿನ ಬೆಳಿಗ್ಗೆನೇ ಏಳುವರೆಗೆ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ಎರಡೂವರೆಗೆ ಹೋದೆ ನಾನು. ಎರಡೂವರೆಗೆ ಹೋದರೆ ತಿಮ್ರಡೆ ಅವ್ರ ಮನೆಗೆ ಹೋದೆ ನಾನು. ತಿಮ್ರಡೆ ಅವ್ರ ಮನೆಯಲ್ಲಿ ಮಟನ್ ಸಾರ್ ಇದ್ದರು, ತಿಮ್ರಡೆ ಅವರು ಇದ್ದರು, ಜಯಂತ್ ಇದ್ದರು, ಯೂಟ್ಯೂಬರ್ ಅಜ್ ಅಜಯ್ ಇದ್ದರು, ಎಲ್ಲರೂ ಇದ್ದರು. ಎಲ್ಲರೂ ನನ್ನ ಪ್ರಕರಣ ಕೇಳಿದರು. ಎಲ್ಲ ಕೇಳಿ ಆದಮೇಲೆ ಸಂಜೆ ನಾವು ಡ್ರಾಫ್ಟ್ ಮಾಡಿ ಮಾಡಿಬಿಟ್ಟು ಬೆಳಿಗ್ಗೆ ಹೋಗ್ಬಿಟ್ಟು ಎಸ್ ಐ ಟಿ ಕೊಟ್ಬಿಡಿ, ಇವತ್ತು ಹಾಲಿಡೇ ಇದೆ, ಎಸ್ ಐ ಟಿ ಆಫೀಸ್ನಲ್ಲಿ ಯಾರೂ ಇಲ್ಲ, ನಾಳೆ ನೀವು ಕೊಡುವ್ರಿ ಅಂತೆ ಅಂತ ಹೇಳಿದ್ರು.
ಸಂಜೆ ನಾವು ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ನಾವು ರೂಮ್ಗೆ ಹೋಗ್ಬಿಟ್ಟು ನಾನು ರೆಸ್ಟ್ ತಗೊಂಡೆ. ಆರಾಯಿತು, ಏಳಾಯಿತು, ಎಂಟಾಯಿತು, ಒಂಬತ್ತಾಯಿತು, ಹತ್ತಾಯಿತು. ಮಟ್ಟಣ್ಣವ್ರ ಕಡೆಯಿಂದನೂ ಫೋನ್ ಇಲ್ಲ, ತಿಮರೋಡಿ ಕಡೆಯಿಂದನೂ ಫೋನ್ ಇಲ್ಲ. ನಾವು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ಏನು ಮಾಡಬೇಕು? ಸರಿ, ಬೆಳಿಗ್ಗೆ ಹೋದರೆ ಆಯಿತು ಅವ್ರ ಮನೆಗೆ ಅಂತ ತಿರ್ಗಾ ನಾನು ಎಂಟುವರೆಗೆಲ್ಲ ಬೆಳಿಗ್ಗೆ ರೆಡಿ ಆಗಿಬಿಟ್ಟು ಒಂಬತ್ತು ಗಂಟೆಗೆ ತಿಮರೋಡಿ ಅವ್ರ ಮನೆಗೆ ಹೋದೆ. ಒಂಬತ್ತು ಗಂಟೆಗೆ ಹೋದ ತಕ್ಷಣ ಪಾಪ ಅಲ್ಲಿ ಕುಂದ್ರಿಸಿದ್ರು. ತಿಮರೋಡಿ ಅವ್ರು ಬಂದರು, ಅವ್ರ ಮಿಸ್ಸಸ್ ಬಂದು ನನಗೆ ಟೀ ಕೊಟ್ಟರು. ಅದಾದಮೇಲೆ ಇಲ್ಲ, ನನಗೆ ರಾತ್ರಿ ಎನ್ಕ್ವೈರಿ ಕರೆದಿದ್ರು, ಒಂದೂವರೆಗೆ ರಾತ್ರಿಗೆ ಬಂದಿದ್ದೀನಿ. ಮಟ್ಟಣ್ಣವ್ರು ಸಾರ್ ಕೂಡ ಒಂದು ಗಂಟೆಗೆ ಬಂದಿದ್ದಾರೆ, ಮಲಗಿ ಬಿಟ್ಟಿದ್ದೀವಿ ನಾವು, ನಿಮ್ಮ ಫೋನ್ ಅಟೆಂಡ್ ಮಾಡೋಕ್ಕಾಗಿಲ್ಲ, ಇವತ್ತೇನಾದರೂ ಮಾಡೋಣ ಅಂತಂದರು. ಆಯಿತು ಅಂತ ಕೂತ್ಕೊಂಡಿದ್ವಿ. ಒಂದು ಐದು ಜನ ಪೊಲೀಸ್ ಬಂದರು, ಇನ್ನೂ ಒಂದು ಐದು ಜನ ಪೊಲೀಸ್ ಬಂದರು, ಇನ್ನೂ ಒಂದು ಐದು ಜನ ಪೊಲೀಸ್ ಬಂದರು, ಹತ್ತು ಜನ ಸರ್ಕಲ್ ಇನ್ಸ್ಪೆಕ್ಟರ್ ಬಂದರು, ಒಬ್ಬರು ಅಡಿಷ್ನಲ್ ಎಸ್ ಪಿ ಬಂದರು, ಒಂದು ಹತ್ತು ಹದಿನೈದು ಗಾಡಿಗಳು ಬಂದವು. ಏನು ಹಿಂಗೆ ಪೊಲೀಸರು ಬರ್ತಾ ಇದಾರಲ್ಲ ಬರ್ತಾ ಇದಾರಲ್ಲ ಬಂದು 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 ಹಂಗೆ ಎಲ್ಲ ಕಲ್ತು ಬಿಟ್ರು ತಿಮರೋಡಿ ಮನೇಲಿ. ನಾವು ಅಲ್ಲೇ ಕೂತ್ಕೊಂಡಿದ್ವಿ. ಆಗ ಇನ್ನು ಏನು ನಡೀತೆ ನೋಡೋಣ ಅಂತ. ಸೊ ಇಲ್ಲ ಇಲ್ಲ ನಮಗೆ ನಾವು ಎನ್ಕ್ವೈರಿಗೆ ಬಂದಿದ್ವಿ, ಎನ್ಕ್ವೈರಿಗೆ ಬರೋದಾದ್ರೆ ನೋಟಿಸ್ ಕೊಡಬೇಕಲ್ವ ನೀವು ಅಂತ ಕೇಳಿದ್ರು. ಕೇಳಿ ಇಲ್ಲ ನಾವು ನೋಟಿಸ್ ಕೊಟ್ಟಿದ್ವಿ, ನೀವು ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳಿದ್ರು. ಇಲ್ಲ ಇಲ್ಲ ಈಗೂ ಈಗೂ ಬರ್ತೀವಿ ಈಗ ಅಂತಂದು ಹೇಳಿದ್ರು. ಆಯಿತು ಅಂತಂದ್ಬಿಟ್ಟು ತಿಮರೋಡಿ ಅವ್ರನ್ನ ಜೀಪ್ನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋದರು. ಆಗ ಮಟನ್ ಸರ್ ಹೇಳಿದ್ರು, ಸರ್ ಇವತ್ತೊಂದು ದಿವಸ ಉಳಿದು ಬಿಡಿ ನೀವು, ನಾಳೆ ಹೆಂಗಾದ್ರೂ ಮಾಡಿಬಿಟ್ಟು ನಿಮ್ಮ ಕೇಸ್ ಫೈಲ್ ಮಾಡಿಸೋಣ ಅಂತಂದರು. ಆಯಿತು ಸರ್ ಅಂತಂದ್ವಿ. ನಮಗೆ ಈ ಪರಿಸ್ಥಿತಿ ನೋಡಿ, ಆ ಬಂದು ಪೊಲೀಸ್ನ ನೋಡಿ ಹಂಡ್ರೆಡ್ ಪರ್ಸೆಂಟ್ ತಿಮರೋಡಿ ಅವ್ರನ್ನ ಇವತ್ತು ಅರೆಸ್ಟ್ ಮಾಡೇ ಮಾಡ್ತಾರ ಅಂತ ಅನ್ಕೊಂಡ್ಬಿಟ್ಟು ನಾನು ಅವತ್ತು ಉಜಿರೆ ಬಿಟ್ಬಿಟ್ಟೆ. ಬಿಟ್ಟು ಬಂದಮೇಲೆ ಮರುದಿನ ಬೆಳಗ್ಗೆ ಅವತ್ತು ಸಾಯಂಕಾಲ ಗೊತ್ತಾಯಿತು ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ. ಅದಾದಮೇಲೆ ಏನಾಯಿತು, ನನಗೆ ಮಟ್ಟಣ್ಣ ಸಾರೇ ಒಬ್ಬರು you Yuvraj I P S National Human Rights Commission ಅವ್ರದ್ದು ಅಡ್ರೆಸ್ ಕೊಟ್ಟರು. ನಾನು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಅವರು ನೀವು ಮೇಲ್ ಮಾಡಿ, ನನಗೆ ಏನೇನು ನಡೆದಿದೆ ಮೇಲ್ ಮಾಡಿ ಅಂದರು. ಆಯ್ತಂತ ನಾನು ಮೇಲ್ ಮಾಡಿದೆ. ಅದಾದಮೇಲೆ ಎರಡು ಸಲ ಮೂರು ಸಲ ವೀಡಿಯೋ ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿದರು. ಎಲ್ಲ ಕೇಳಿದ್ರು, ರಿಗಾರ್ಡಿಂಗು ಎಲ್ಲ ವಿಷಯ ತಿಳಿಸಿದೆ. ಅದಾದಮೇಲೆ ನೀವೇನು ಎಸ್ ಐ ಟಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ, ನಾನು will copy forward forward S I ಟಿಗೆ ನಾನೇ ಮಾಡ್ತೀನಿ ಅಂದರು. ಆಯಿತು ಅಂತಂದು ಹೇಳ್ದೆ. ಇದಾದಮೇಲೆ ನಾನು ಇಷ್ಟೊತ್ತಿಗೆ ಬಂದೆ. ಈಗ ಇದೆಲ್ಲ ಏನು ಅನ್ಯಾಯದ ವಿರುದ್ಧ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನ್ಯಾಯ ಸಿಗುವವರೆಗೂ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಆಮೇಲೆ ಇನ್ನೊಂದು ಏನು ವಿಷಯ ಅಂದರೆ, ತಿಮರೋಡಿಯವರಿಗಾಗಲಿ, ಮಟ್ಟಣ್ಣನವರಿಗಾಗಲಿ, ಆಮೇಲೆ ಜಯಂತ್ ಅವ್ರಿಗಾಗಲಿ, ಯೂಟ್ಯೂಬರ್ಸ್ಗಾಗಲಿ, ಇವ್ರಿಗೆ ಯಾಕೆ ಬೇಕ್ರಿ? ನಾವೇ ನಮ್ಮ ಮನೇಲಿ ಯಾರಾದರೂ ಸತ್ತರೆ ಒಂದು ವಾರ ಹತ್ತು ದಿವಸ ನೆನೆಸ್ಕೊಂಡು ಹತ್ತು ಮರ್ತು ಬಿಡ್ತೀವಿ. ಹದಿಮೂರು ವರ್ಷದಿಂದ ತಿಮರೋಡಿಯವರು ಸೌಜನ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೇನು ಹೇಳ್ತೀರಿ ನೀವು? ಅವರು ಸತ್ಯವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಇಂಥವ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೈ ಜೋಡಿಸಿ ಇದನ್ನ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡಬೇಕಂತ ನನ್ನ ಆಶಯ. ದಯವಿಟ್ಟು ನೀವೆಲ್ಲ ಇದನ್ನ ಬೆಂಬಲಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
Dharmasthala ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ.